ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣದ ಗೊಂಬೆಗಳಿಗೆ ದೇಶ ವಿದೇಶಗಳಲ್ಲಿ ತನ್ನದೇ ಆದ ವಿಶೇಷ ಸ್ಥಾನವಿದೆ. ಯಾವುದೇ ರಾಸಾಯನಿಕ ಬಳಸದೆ ತಯಾರು ಮಾಡುವ ಗೊಂಬೆಗಳಿಗೆ ವಿದೇಶದಲ್ಲೂ ಬೇಡಿಕೆ ಇದೆ. ಇತ್ತೀಚೆಗೆ ಪ್ರಧಾನಿ narendra modi ಅವರು ಗೊಂಬೆಗಳ ರಫ್ತಿಗೆ ಆದ್ಯತೆ ನೀಡಿರುವುದು ಈ ವಲಯದಲ್ಲಿ ಮತ್ತಷ್ಟು ವ್ಯಾಪಾರ ವಹಿವಾಟಿಗೆ ಪೂರಕವಾಗಿದೆ.
ಎಲ್ಲರಿಗೂ ನಮಸ್ಕಾರ.
ದೂರದರ್ಶನದೊಂದಿಗೆ ಸ್ಥಳೀಯರಾದ ರುಹೆಲ್, ಚನ್ನಪಟ್ಟಣದ ಗೊಂಬೆಗಳಿಗೆ ವಿದೇಶದಲ್ಲಿ ಬೇಡಿಕೆ ಇದೆ.
ಪಟ್ನಾಗೆ
ದೇಶದ ಎಲ್ಲ ರೈಲ್ವೆ ನಿಲ್ದಾಣಗಳ ಅಂಗಡಿಗಳಲ್ಲಿ ಗೊಂಬೆಗಳ ಮಾರಾಟಕ್ಕೆ ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸುವುದಾಗಿ ಹೇಳಿದರು.
ಸೊ ಅದಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ thanks ಅಂತ ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ ನಾನು.
ಈಗ ಕೇಂದ್ರ ಸರ್ಕಾರದಿಂದ
ಶ್ರೀನಿವಾಸ್, ಐದು ತಲೆಮಾರುಗಳಿಂದ ಗೊಂಬೆಗಳ ತಯಾರಿಕೆಯಲ್ಲಿ ನಿರತರಾಗಿದ್ದೇವೆ. ರಫ್ತು ಉತ್ತೇಜನಕ್ಕೆ ಪ್ರಧಾನಿ narendra modi ಒತ್ತು ನೀಡಿರುವುದು ಹರ್ಷದ ಸಂಗತಿ ಎಂದರು.
ಒಂದು ಇದ್ರಲ್ಲಿ ಮಾತಾಡಿ ಇದಕ್ಕೆ ಚನ್ನಪಟ್ಟಣದ ಎಲ್ಲಾ ಕೆಲಸಗಾರರುಗಳಿಗೆ narendra modi ಅವ್ರ ಕಡೆಯಿಂದ ಹೆಲ್ಪ್ ಆಗಿದೆ. ಇದನ್ನ ಇದನ್ನ ಇನ್ನೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಅಂದ್ಬಿಟ್ಟು ಇದ್ ಮಾಡ್ಕೊಂಡು ಈಗ narendra modi ಅವರಿಗೆ, ಅವ್ರ ಕೇಂದ್ರ ಸರ್ಕಾರಕ್ಕೆ ನಮ್ ಕಡೆಯಿಂದ ಧನ್ಯವಾದನ ಸೂಚಿಸ್ತಾ ಇದ್ದೀವಿ.
ಇಂಪಾರ್ಟೆಂಟ್.
ಗೊಂಬೆ ತಯಾರಿಕಾ ಘಟಕದ ಮೇಲ್ವಿಚಾರಕರಾದ ರಕ್ಷಿತಾ, ಕಳೆದ ಆರು ವರ್ಷಗಳಿಂದ ಗೊಂಬೆ ತಯಾರಿಕೆಯಲ್ಲಿ ನಿರತರಾಗಿದ್ದು ವಿದೇಶಗಳಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಪ್ರಮುಖವಾಗಿ ಮಕ್ಕಳನ್ನು ದೃಷ್ಟಿಯಿಟ್ಟುಕೊಂಡು ಗೊಂಬೆಗಳನ್ನು ತಯಾರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಹೋದ್ರೆ ನಮ್ದು ಇನ್ನೂ ಸುಧಾ ಡೆವಲಪ್ ಆಗುತ್ತೆ. ಇಡೀ ಪ್ರಪಂಚದಲ್ಲೆಲ್ಲ ನಮ್ದು ಆ.